ನಮಸ್ಕಾರ ವೀಕ್ಷಕರೇ, ಕಳೆದ ಎರಡು ವಿಡಿಯೋದೊಳಗೂ ನಾನು ಮನೆಯಲ್ಲಿ ಕನ್ನಡಿಯನ್ನು ಎಲ್ಲಿಡಬೇಕು, ಯಾವ ಆಕಾರದೊಳಗೆ ಇದ್ದರೆ ಕನ್ನಡಿ ಒಳ್ಳೆಯದು, ಆಮೇಲೆ ಬೆಡ್ರೂಮಲ್ಲಿ ಇಡಬೇಕೋ ಇಡಬಾರ್ದೋ, ಈ ವಿಚಾರವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ. ಈ ವಿಡಿಯೋದೊಳಗೂ ನಾನು ಮತ್ತೆ ಯಾವ ಯಾವ ಸ್ಥಳದಲ್ಲಿ, ಮನೆಯ ಯಾವ ಯಾವ ಭಾಗದಲ್ಲಿ ಕನ್ನಡಿಯನ್ನು ಇಟ್ಟರೆ ಒಳ್ಳೆಯದಾಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಹೇಳ್ತೀನಿ. ನೋಡ್ರಿ, ಕನ್ನಡಿ ಅನ್ನೋದು ಕೇವಲ ಅಲಂಕಾರಿಕ ವಸ್ತು ಮಾತ್ರ ಅಲ್ಲ, ಮನೆಯಲ್ಲಿರುವಂತಹ ಋಣಾತ್ಮಕ ಶಕ್ತಿಯನ್ನು ಹೊಡೆದೋಡಿಸಿ ಧನಾತ್ಮಕ ಶಕ್ತಿಯನ್ನು ಅಭಿವೃದ್ಧಿಪಡಿಸುವಂತಹ ಕಾರ್ಯವನ್ನು ಮಾಡ್ತೈತಿ. ಇಂತಹ ಕನ್ನಡಿಯನ್ನು ನಾವು ಯೋಗ್ಯವಾದ ಸ್ಥಳದಲ್ಲಿ ಇಡಬೇಕಾಗುತ್ತೆ. ನೋಡ್ರಿ, ಮನೆಯೊಳಗೆ ಸ್ವಲ್ಪ ಕನ್ನಡಿ ಒಡೆದಿರ್ತೈತಿ, ಅದ್ರೊಳಗೆ ನಾವು ಮುಖ ನೋಡ್ಕೊಳಕತ್ತೀವಿ ಅಂದ್ರೆ ಅದನ್ನ ಮೊದ್ಲು ಮನೆಯಿಂದ ಹೊರಗೆ ಹಾಕ್ಬಿಡ್ರಿ. ಆಮೇಲೆ ಕನ್ನಡಿಯನ್ನು ಯಾವಾಗಲೂ ಸ್ವಚ್ಛವಾಗಿ ಒರೆಸ್ಕೊಂಡು ಅದು ಯಾವಾಗಲೂ ಪಳಪಳ ಅಂತ ಹೊಳೆಯುವಂಗೆ ಇಟ್ಕೋಬೇಕಾಗತ್ತೆ. ವಾಸ್ತುಶಾಸ್ತ್ರದ ಪ್ರಕಾರ ಬಾತ್ರೂಮಲ್ಲಿ ಕನ್ನಡಿಯನ್ನು ಇಡಬಾರ್ದು, ಇದರಿಂದ ವಾಸ್ತುದೋಷ ಉಂಟಾಗುತ್ತೆ. ಆಮೇಲೆ ಅಡುಗೆ ಮನೆಯೊಳಗೆ ಕನ್ನಡಿಯನ್ನು ಇಡಬಾರ್ದು, ಇದು ಸಹಿತ ದೋಷಕ್ಕೆ ಗುರಿಯಾಗುತ್ತೆ. ಇನ್ನು ಮಕ್ಕಳು ಓದುವಂತಹ ಸ್ಟಡಿ ರೂಮ್ನೊಳಗೆ ಕನ್ನಡಿಯನ್ನು ಇಡಬಾರ್ದು, ಇದು ದೋಷ ಮಾತ್ರ ಅಲ್ಲ, ಇದ್ರ ಜೊತೆಗೆ ಮಕ್ಕಳ ಏಕಾಗ್ರತೆಗೂ ಏನಾಗುತ್ತೆ, ಭಂಗ ಆಗುತ್ತೆ. ಆಮೇಲೆ ನಮ್ಮ ಹಿರಿಯರು ಹೇಳ್ತಿರ್ತಾರೆ ಯಾವಾಗಲೂ, ಎದ್ದಕುಲೆ ಹಾಳು ಮೋರಿ ಇಟ್ಕೊಂಡು ಕನ್ನಡಿ ನೋಡಬಾರ್ದು ಅಂತ. ಇದು ಸತ್ಯನೇ, ಇದರಿಂದ ಸಹಿತ ವಾಸ್ತುದೋಷ ಉಂಟಾಗುತ್ತೆ. ಇನ್ನು ಮನೆಯ ಯಾವ ಜಾಗದೊಳಗೆ ಕನ್ನಡಿಯನ್ನು ಇಡಬೇಕು ಅಂತ ಹೇಳಿದ್ರೆ, ಡೈನಿಂಗ್ ಟೇಬಲ್ ಇರುತ್ತಲ್ರಿ, ಆ ಡೈನಿಂಗ್ ಟೇಬಲ್ ಮುಂದ್ಗಡೆ ಒಂದು ಕನ್ನಡಿಯನ್ನು ಹಾಕ್ರಿ. ಇದರಿಂದ ನಾವು ಟೇಬಲ್ ಮೇಲೆ ಇಟ್ಟಂತಹ ಆಹಾರ ಏನಾಗುತ್ತೆ ರೀ, ಇದ್ರೊಳಗೆ ಪ್ರತಿಫಲಿಸುತ್ತೆ. ಇದರಿಂದ ಸಂತೋಷ, ಸಮೃದ್ಧಿ ಎಲ್ಲ ಜಾಸ್ತಿ ಆಗುತ್ತೆ, ಕುಟುಂಬದಲ್ಲಿ ಎಲ್ಲರೂ ನೆಮ್ಮದಿಯಿಂದ ಇರ್ಬೋದು. ಇನ್ನು ನೋಡ್ರಿ, ಹಣ ಆಮೇಲೆ ಬಂಗಾರ ಇಡುವಂತಹ ಸ್ಥಳದೊಳಗೆ ಕನ್ನಡಿಯನ್ನು ಇಡಬೇಕ್ರಿ. ಇದರಿಂದ ನಮ್ಮ ಸಂಪತ್ತು ದ್ವಿಗುಣ ಆಗುತ್ತೆ ಅಂತ ಹೇಳಿ ವಾಸ್ತುಶಾಸ್ತ್ರದೊಳಗೆ ಹೇಳಲಾಗುತ್ತೆ. ಈಗ ನೋಡ್ರಿ, ಅಲ್ಮಾರ ಇರುತ್ತಲ್ಲ, ಅಲ್ಮಾರ ಹೊರಗಡೆ ಅಲ್ಲ ಕನ್ನಡಿ, ಅಲ್ಮಾರ ಒಳಗಡೆ ನಾವು ಬಂಗಾರ ದುಡ್ಡು ಇಡ್ತೀವಲ್ಲ, ಅದ್ರ ಒಳಗಡೆ ನಾಲ್ಕು ದಿಕ್ಕಿಗೂ ಕನ್ನಡಿಯನ್ನು ನೀವು ಸಣ್ಣ ಸಣ್ಣ ಕನ್ನಡಿ ಇಟ್ಟರು ಪರವಾಗಿಲ್ಲ, ಅದ್ರೊಳಗೆ ನಾವು ಇಟ್ಟಂತಹ ಬಂಗಾರ ಇರ್ಬೋದು, ದುಡ್ಡು ಇರ್ಬೋದು, ಅದೇನಾಗುತ್ತೆ ಅದ್ರೊಳಗೆ ರಿಫ್ಲೆಕ್ಷನ್ ಆಗುತ್ತೆ. ಇದರಿಂದನೂ ಸಹಿತ ಸಂಪತ್ತು ದ್ವಿಗುಣ ಆಗುತ್ತೆ ಅಂತ ಹೇಳಿ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಹೇಳಾಗುತ್ತೆ. ನೋಡ್ರಿ, ಇವತ್ತ ನೀವು ನಾ ಹೇಳ್ದ ಹಾಗೆ ಸ್ವಲ್ಪ ಚೇಂಜ್ ಮಾಡ್ಕೊಂಡು ನೋಡ್ರಿ, ನಿಮ್ಗೆ ಯಾವ ವ್ಯತ್ಯಾಸ ಆತ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದಿನ ವಿಡಿಯೋದೊಳಗೆ ಮತ್ತೆ ಸಿಗ್ತೀನಿ. ನಮಸ್ಕಾರ.